ನಮಸ್ತೆ, welcome back to my channel. First of all ನನ್ನ ವಾಯ್ಸ್ ಹೋಗಿದೆ ಗೈಸ್, ಅಡ್ಜಸ್ಟ್ ಮಾಡ್ಕೊಳ್ಳಿ. ಇದು ಯಾವುದೇ ರೀತಿಯ Vlog ಅಲ್ಲ. ಇವತ್ತು 25ನೇ ತಾರೀಕು ಶನಿವಾರ. ಇದೊಂದು ವೆರಿ ಇಂಪಾರ್ಟೆಂಟ್ ವಿಡಿಯೋ ಗೈಸ್. ನನ್ನ ಚಾನಲಲ್ಲಿ ಫಾರ್ the first time ನಾನು ಈ ಥರ ಒಂದು ವಿಡಿಯೋ ಮಾಡ್ತಿರೋದು. ಈ ವಿಡಿಯೋ ಏನಕ್ಕೆ ನಾನು ಮಾಡ್ತಾಯಿದ್ದೇನೆ ಅಂದರೆ, ವಿಷಯ ಏನು ಅಂದರೆ, ನಮ್ಮದೇ ಊರಿನ ಮಗು ಗೈಸ್, ಮೊಹಮ್ಮದ್ ಮುಹಾದ್ ಅಂತೇಳಿ. ಆ ಮಗುವಿಗೆ ಇವಾಗ ಕ್ಯಾನ್ಸರ್ ಅನ್ನೋ ರೋಗ ಅಂದರೆ ಕಾಯಿಲೆ ಇದೆ ಇವಾಗ ಪ್ರೆಸೆಂಟ್. ಆ ಮಗು ಹುಷಾರಾಗಲಿಕ್ಕೆ ಇನ್ನು 90 ಲಕ್ಷವರೆಗೂ ಬೇಕಾಗಿದೆ ಗೈಸ್. ಆಲ್ರೆಡಿ ಅವರ ಮನೆಯವರು ಕುಟುಂಬಸ್ಥರೆಲ್ಲ ಸೇರಿಕೊಂಡು 20-30 ಲಕ್ಷ ತನಕ ಮನೆಯವರು ಖರ್ಚು ಮಾಡಿದ್ದಾರೆ ಗೈಸ್. ಇನ್ನೊಂದು 90 ಲಕ್ಷವರೆಗೂ ಅಮೌಂಟ್ ಬೇಕಾಗಿದೆ. ಆ ಮಗು ಬದುಕಿ ಉಳಿಬೇಕಾದ್ರೆ ಅಷ್ಟು ಅಮೌಂಟು ನೀಡೆಡ್ ಗೈಸ್. ನನ್ನ ಯಾರೆಲ್ಲ ನನ್ನ ಸಬ್ಸ್ಕ್ರೈಬರ್ಸ್ ಇದ್ದೀರಾ, ಹತ್ರ ಹತ್ರ 2 ಲ್ಯಾಕ್ ಅಂತ ಹೇಳ್ತೀನಿ, thank god ಅಷ್ಟೇ ಆಗಲಿ, 2 ಲ್ಯಾಕ್ವರೆಗೂ, 2Kವರೆಗೂ ಇದ್ದೀರಾ ಹತ್ರ ಹತ್ರ. ಆ್ಯಂಡ್ ಯಾರೆಲ್ಲ ಈ ವಿಡಿಯೋ ನೋಡ್ತೀರಾ ನೋಡಿ, ದಯವಿಟ್ಟು ನಿಮ್ಮ ಕೈಲಿ ಎಷ್ಟು ಹೆಲ್ಪ್ ಮಾಡೋಕ್ಕಾಗುತ್ತೋ ಅಷ್ಟು ಹೆಲ್ಪ್ ಮಾಡಿ. 50, 100, 1000ನೋ, 500, 2000ನೋ ಎಷ್ಟಾಗುತ್ತೆ ನೋಡಿ ಅಷ್ಟು ಹೆಲ್ಪ್ ಮಾಡಿ ಗೈಸ್. ಒಂದು ಮಗುವಿದು ಜೀವ ಉಳಿಬೋದು. ನೀವೊಂದು ಏನು ಅಮೌಂಟ್ ಪೇ ಮಾಡ್ತೀರಾ ನೋಡಿ, ಆದ್ದರಿಂದ ಒಂದು ಮಗುವಿದು ಜೀವ ಉಳಿತದೆ ಗೈಸ್. ನಾನು ಇಷ್ಟು ನಮಗೊಂದು ಲಕ್ಷಗಟ್ಟಲೆವರೆಗೂ ಒಬ್ಬರಿಗೆ ಹೆಲ್ಪ್ ಮಾಡೋಕ್ಕೆ ಆಗದಿದ್ದರು ಒಂದು 1000, 500 ಆ ಥರ ಆದರೂ ಹೆಲ್ಪ್ ಮಾಡ್ಬೋದಲ್ವ? ಆ ಒಂದು ದುಡ್ಡಿಂದ ಮಗುವಿದು ಜೀವ ಉಳಿಬೋದು. ಯಾರಿಗೆ ಗೊತ್ತು, ಆ ಮಗು ಇನ್ನೊಂದು ನೆಕ್ಸ್ಟ್ ಒಂದು ಹುಷಾರಾದ ನಂತರ ಒಳ್ಳೆ ಒಂದು ಪ್ರಜೆ ಆಗ್ಬೋದು. ಈ ಮಗು ಈ ಒಂದು ದೇಶಕ್ಕೆ ಒಂದು ಒಳ್ಳೆ ಪ್ರಜೆ ಆಗ್ಬೋದು. ಸ್ಪೋರ್ಟ್ಸಲ್ಲೋ ಒಂದು ಯಾವುದೋ ಒಂದು ಎಂಟರ್ಟೈನ್ಮೆಂಟ್ ಫೀಲ್ಡಲ್ಲಿ ಯಾವುದ್ರಲ್ಲಾದರೂ ಒಂದು ಒಳ್ಳೆ ಹೆಸರು ಮಾಡ್ಬೋದು, ಒಂದು ಒಳ್ಳೆ ಪ್ರಜೆ ಆಗ್ಬೋದು ಗೈಸ್. ನಮಗೆ ಏನು ದೊಡ್ಡ ದೊಡ್ಡವ್ರ ಥರ ಒಂದು ದೊಡ್ಡ ಅಮೌಂಟ್ ಹೆಲ್ಪ್ ಮಾಡೋಕ್ಕಾಗದಿದ್ದರು ಈ ಥರ ಚಿಕ್ಕ ಚಿಕ್ಕ ಅಮೌಂಟು, ಒಂದು ಚಿಕ್ಕ ಚಿಕ್ಕ ಹೆಲ್ಪ್ ಮಾಡಿದರೆ ನಮಗೊಂದು ಮನಸ್ಸಿಗೊಂದು ಸ್ಯಾಟಿಸ್ಫ್ಯಾಕ್ಷನ್ ಅಂತ ಇರುತ್ತೆ. ಆ ಒಬ್ಬರಿಗೆ ನಾವು ಹೆಲ್ಪ್ ಮಾಡಿದ್ದೀವಿ, ನಮ್ಮಿಂದ ಒಬ್ಬರಿಗೆ ಉಪಕಾರ ಆಗಿದೆ ಅನ್ನೋ ಹೆಲ್ಪ್ ಒಂದು ಮನಸ್ಸಲ್ಲಿ ಒಂದು ಖುಷಿ ಇರುತ್ತೆ ಗೈಸ್. ಹೇಳೋದು ಈ ಕ್ಯಾನ್ಸರ್ ಅನ್ನೋದು ಒಂದು ಹೆಸರು ಕೇಳಿದ ಕೂಡಲೇ ಒಂಥರ ಭಯ ಆಗುತ್ತೆ, ಟೆನ್ಷನ್ ಸ್ಟಾರ್ಟ್ ಆಗುತ್ತೆ ಗೈಸ್. ಇನ್ನು ಆ ಒಂದು ಚಿಕ್ಕ ಮಗು ಆ ಒಂದು ಪೇಯ್ನ ಎಷ್ಟು ತಡ್ಕೊಂಡಿದೆಯೋ ಆ ದೇವರಿಗೆ ಗೊತ್ತು. ಅದಲ್ಲದೆ ಅವರಿಗೆ 10 ವರ್ಷದಾದ ನಂತರ, ಮದುವೆಗೆ 10 ವರ್ಷ ಆದ ನಂತರ ಅವರಿಗೆ ಮಗುವಾಗಿರೋದು ಗೈಸ್. ಮೊದಲನೇ ಮಗುವೇ ಅದೇ, ಅದು ಈ ರೀತಿ ಅಂತ ಅಂದಾಗ, ಈ ರೀತಿ ಆ ಮಗುವಿಗೆ ಒಂದು ಹುಷಾರಿಲ್ಲ ಅಂತ ಅಂದಾಗ ಆ ಅಪ್ಪ ಅಮ್ಮನಿಗೆ, ಅವ್ರ ಫ್ಯಾಮಿಲಿ ಮೆಂಬರ್ಸ್ಗೆ ಹೆಂಗಾಗಿರಬೇಡ ಗೈಸ್. ನನಗೆ ಈ ಥರ ಟಾಪಿಕ್ ಮಾಡಿದಾಗ ಜಾಸ್ತಿ ಎಮೋಷ್ನಲ್ ಆಗ್ತೇನೆ ನಾನು. ಬಟ್ ಏನು ಮಾಡೋದು, ನಾವು ಪ್ರತಿಯೊಂದು ಈ ಥರ ಸಿಚುವೇಶನ್ ನಮ್ಮ ಲೈಫಲ್ಲಿ, ಎಲ್ಲರ ಲೈಫಲ್ಲಿ ಒಂದಲ್ಲ ಒಂದು ಕಷ್ಟ ಬಂದೇ ಬರುತ್ತೆ ಗೈಸ್. ಅದನ್ನ ಫೇಸ್ ಮಾಡಬೇಕು. ಆ ಫೇಸ್ ಮಾಡೋ ಧೈರ್ಯ ಅವರ ಮನೆಯವರಿಗೆ, ಅವರ ಅಪ್ಪ ಅಮ್ಮನಿಗೆ, ಆ ಮಗುವಿಗೆ ಆ ಒಂದು ತಡ್ಕೊಳ್ಳೋ ಶಕ್ತಿ ಎಲ್ಲರೂ ಆ ದೇವ್ರು ಕರುಣಿಸಲಿ ಅಂತ ನಾನು ಕೇಳ್ಕೊತೇನೆ. ಆ್ಯಂಡ್ ಈ ವಿಡಿಯೋ ಮಾಡಿರೋ ಉದ್ದೇಶ ಇಷ್ಟೇ ಗೈಸ್. ಈ ವಿಡಿಯೋದಲ್ಲಿ ನಾನು ಅಟ್ಯಾಚ್ ಮಾಡಿರ್ತೇನೆ. ನಾವೆಲ್ಲ ಊರಿನವ್ರು ಸೇರ್ಕೊಂಡು ಒಂದು ವಿಡಿಯೋ ಮಾಡಿದ್ವಿ ಗೈಸ್. ಆ ವಿಡಿಯೋನ ಇದರಲ್ಲಿ ಅಟ್ಯಾಚ್ ಮಾಡಿರ್ತೇನೆ. ಅದರಲ್ಲಿ 3 ಜನರದ್ದು ಫೋನ್ಪೇ ನಂಬರ್ ಇದೆ. ನಿಮಗೆ ಯಾರಿಗೆ ಆ ಫೋನ್ಪೇ ಮಾಡೋಕ್ಕಾಗುತ್ತೆ ನೋಡಿ, ಅದರಲ್ಲಿ 3 ಜನರದ್ದು ಹೆಸರು ಕೂಡ ಇದೆ.
ಸ್ಕ್ಯಾನರ್ ಕೂಡ ಇದೆ ಗೈಸ್. ನಿಮ್ಮ ಕೈಲಾದಷ್ಟು ಈ ವಿಡಿಯೋ ನೋಡ್ತಿರ್ಬೇಕಾದ್ರೇ ಪೇ ಮಾಡಿಬಿಡಿ. Because ನಾನು ಏನಕ್ಕೆ ಈ ವಿಡಿಯೋ ನೋಡ್ತಿರ್ಬೇಕಾದ್ರೆ ಪೇ ಮಾಡಿ ಅಂತ ಹೇಳಿದರು ಅಂದರೆ, ನಾನು ಕೆಲವೊಂದು ಸರಿ ವಾಟ್ಸಪ್ಪಲ್ಲಿ ಈ ಥರ ವೀಡಿಯೋಸ್ ಎಲ್ಲ ನೋಡಿದಾಗ ಆಮೇಲೆ ಪೇ ಮಾಡ್ಬೋದು ಅಂತೇಳಿ ಸ್ಕಿಪ್ ಮಾಡ್ತೇನೆ ನಾನು, ಮತ್ತೆ ಪೇ ಮಾಡ್ಬೋದು ಅಂತೇಳಿ. ಬಟ್ ಅದು ನನಗೆ ವರ್ಕ್ ನಡುವಲ್ಲಿ ನೆನಪಾಗಲ್ಲ, ಅದಕ್ಕೆ ನಾನು ಇವಾಗಲೇ ಪೇ ಮಾಡಿ ನಿಮ್ಮ ಕೈಲಾದಷ್ಟು ಇಷ್ಟೇ ಹಾಕಿ ಅಷ್ಟೇ ಹಾಕಿ ಅಂತ ನಾನು ಹೇಳ್ತಿಲ್ಲ. ಸೊ ನನ್ನ ಕಡೆ ಇದೊಂದು ಚಿಕ್ಕ ಹೆಲ್ಪ್ ಅವರ ಕುಟುಂಬದವರಿಗೆ ಆಗಲಿ ಅಂತ ನಾನು ಅಷ್ಟೇ ಕೇಳ್ಕೊಳ್ಳೋದು ಗೈಸ್. ಆ ಮಗು ಎಲ್ಲ ಅಮೌಂಟ್ ಎಷ್ಟು ಬೇಕು ನೋಡಿ, ಎಷ್ಟು ನೀಡೆಡ್ ಅಮೌಂಟ್ ಕಲೆಕ್ಟಾಗಿ ಆ ಮಗು ಹುಷಾರಾಗಿ ಬರಲಿ ಅಂತಲೇ ಕೇಳ್ಕೊಳ್ಳೋದು. ನನ್ನ ನಂಬೋ ಕಟೀಲಿದ್ದು ದೇವರು, ಕೊರಗಜ್ಜ ಎಲ್ಲ ದೇವ್ರ ಹತ್ರ ನಾನು ಕೇಳ್ಕೊಳ್ಳೋದು ಒಂದೇ, ಆ ಮಗು ಹುಷಾರಾಗಿ ಬರಲಿ, ಅಷ್ಟು ಅಮೌಂಟು ಅವರಿಗೆ ಅವರ ಮನೆಯವರಿಗೆ ಆದಷ್ಟು ಬೇಗ ಸಿಗೋ ಥರ ಆಗಲಿ ಅಂತ ಕೇಳ್ಕೊಳ್ಳೋದು ಗೈಸ್. ನಾನು ಈ ವಿಡಿಯೋದಲ್ಲಿ ಅಟ್ಯಾಚ್ ಮಾಡ್ತೇನೆ, ಆ ವಿಡಿಯೋ ನೋಡಿ ನಿಮ್ಮ ಕೈಲಾದಷ್ಟು ಸ್ಕ್ಯಾನ್ ಮಾಡಿ guys. Thank you so much. ನನಗೆ ಇದೇ ರೀತಿ ಸಪೋರ್ಟ್ ಮಾಡ್ತೀರಿ, ಆ ಮಗುವಿಗೆ ಇದೇ ರೀತಿ ಸಪೋರ್ಟ್ ಮಾಡ್ತೀರಿ ಗೈಸ್. Thank you
guys. ನಾನಿವಾಗ ಪೇ ಮಾಡ್ತಿದ್ದೇನೆ. ಇದು ಇವ್ರದ್ದು ಪೋಸ್ಟ್ ಇದೆ ಅಲ್ವಾ, ಮತ್ತು ವೀಡಿಯೋದಲ್ಲಿ ಈ ಥರ ಸ್ಕ್ಯಾನರ್ ಇದೆ ಅಲ್ಲ, ಆ ಸ್ಕ್ಯಾನರ್ನ ನಾನು ಈ ಥರ ಕ್ರಾಪ್ ಮಾಡಿ ಇಟ್ಕೊಂಡಿದ್ದೇನೆ ಗ್ಯಾಲರಿಯಲ್ಲಿ. ನಸೀಮಾ ಅಂತ ಫಸ್ಟ್ ತೋರಿಸ್ತದೆ ಅವ್ರದ್ದು ಹೆಸರು. ಆ್ಯಂಡ್ ಈ ವಿಡಿಯೋ ನೀವು ನೋಡ್ತಾ ಇದ್ದೀರಿ ನೋಡಿ, ಆವಾಗಲೇ ಒಂದು ಪೇ ಮಾಡಿ ಬಿಡಿ ಗೈಸ್. ನಿಮಗೆ ಎಷ್ಟಾಗುತ್ತೆ ನೋಡಿ ಅಷ್ಟು ಪೇ ಮಾಡಿ ನೋಡಿ. ಯಾವುದು ನಸೀಬಾ ಬಾನು ಅಂತ ತೋರಿಸ್ತದೆ ಇಲ್ಲಿ. ಇದು ಶೋ ಆಫಿಗೆ ಅಂತ ಮಾಡೋದಲ್ಲ, ನಾನು ಲೈಕ್ ನಿಮಗೆ ಸ್ವಲ್ಪ ಇನ್ಸ್ಪೈರ್ ಆಗಲಿ ಅಂತ ಮಾಡ್ತಿರೋದಷ್ಟೇ. ಆ್ಯಂಡ್ ನೋಡಿ ಪೇ ಆಯಿತು. ಸೊ ನಿಮ್ಮ ಕೈಯಲ್ಲಿ ಎಷ್ಟಾಗುತ್ತೆ ನೋಡಿ ಗೈಸ್, ಅಷ್ಟು ಪೇ ಮಾಡಿ. Thank you.
ನನ್ನ ಹೆಸರು ಅಶ್ವಿನಿ, ನಾನು ಗಾಂಧಿನಗರ ನಿವಾಸಿ. ಇಲ್ಲೇನು ನಾವು ಇವಾಗ ಎಲ್ಲ ಜನ ಒಟ್ಟಾಗಿದ್ದೇವೆ, ಒಂದು ಮೊಹಮ್ಮದ್ ಮುಹಾದನ್ನು ಮಗುವಿನ ಒಂದು ಚಿಕಿತ್ಸೆ, ಕ್ಯಾನ್ಸರ್ ಚಿಕಿತ್ಸೆಗಾಗಿ ಸರಿಸುಮಾರು ಅವರು ಇವಾಗಲೇ ಒಂದು 20-30 ಲಕ್ಷ ತನಕ ಖರ್ಚು ಮಾಡಿದ್ದಾರೆ ಆಲ್ರೆಡಿ. ಇನ್ನೊಂದು 90 ಲಕ್ಷ ತನಕ ಅವರಿಗೆ ನೀಡೆಡ್ ಇದೆ. ಯಾರ್ಯಾರು ಈ ವಿಡಿಯೋನ ಎಲ್ಲೆಲ್ಲಿ ನೋಡ್ತಾ ಇದ್ದೀರಾ, ಆದಷ್ಟು ನಿಮ್ಮ ಕೈಯಲ್ಲಿ ಎಷ್ಟು ಆಗುತ್ತೋ ಅಷ್ಟು ಶೇರ್ ಮಾಡಿ. ಆ್ಯಂಡ್ ಎಷ್ಟು ಸಹಾಯ ಮಾಡಲಿಕ್ಕೆ ಆಗುತ್ತೋ ಅಷ್ಟು ಸಹಾಯ ಮಾಡಿ. ಇನ್ ಕೇಸ್ ನಿಮಗೆ ಹಣಕಾಸಿನ ಸಹಾಯ ಮಾಡಲಿಕ್ಕೆ ಆಗದಿದ್ದರೂ ಈ ವಿಡಿಯೋನ ಎಷ್ಟು ಶೇರ್ ಮಾಡಲಿಕ್ಕಾಗುತ್ತೆ ನೋಡಿ, ನಿಮ್ಮದು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಶೇರ್ ಮಾಡಿ. ನಾವೊಂದು ಮಗುವಿಗೆ ಹೆಲ್ಪ್ ಆದರೆ ನಮಗೊಂದು ಆತ್ಮತೃಪ್ತಿ ಅಂತ ಇರುತ್ತೆ, ಒಂದು ಮಗುವಿಗೆ ಹೆಲ್ಪ್ ಆದ್ವಿ ಅನ್ನೋದು. ಸೊ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ.
ಮೊಹಮ್ಮದ್ ಮುಸ್ತಫಾ ಒಬ್ಬ ಸ್ವಾಭಿಮಾನಿ ವ್ಯಕ್ತಿ. ಇದುವರೆಗೂ ಕೂಡ ಯಾರೊಂದಿಗೂ ಕೈಚಾಚಲಿಲ್ಲ. 25 ಲಕ್ಷಕ್ಕೂ ಮಿಕ್ಕ ಹಣವನ್ನು ತನ್ನ ಮಗುವಿನ ಚಿಕಿತ್ಸೆಗಾಗಿ ಅವರು ಖರ್ಚು ಮಾಡಿದ್ದಾರೆ. ಇನ್ನು ಆ ವ್ಯಕ್ತಿಯ ಬಳಿ ಇನ್ನು ಯಾವುದೇ ಬಾಕಿ ಇಲ್ಲ. ತನ್ನ ಆಸ್ತಿ, ತನ್ನ ಮನೆ ಎಲ್ಲವನ್ನೂ ಕೂಡ ಮಾರಾಟ ಮಾಡಿದ್ದಾರೆ. ಈಗ ಯಾರೊಂದಿಗೂ ಕೈ ಚಾಚದ ವ್ಯಕ್ತಿ ಮೊಟ್ಟ ಮೊದಲನೇ ಬಾರಿಗೆ ಇಡೀ ಕನ್ನಡಿಗರಲ್ಲಿ ಅಥವಾ ದೇಶದಲ್ಲಿ ಮೊದಲನೇ ಬಾರಿಗೆ ಕೈ ಚಾಚ್ತಾ ಇದ್ದಾರೆ. ಯಾಕಂತ ಹೇಳಿದರೆ, ಕಳೆದ 9 ವರ್ಷಗಳಿಂದ ಮಗುವೇ ಆಗದಂತಹ ವ್ಯಕ್ತಿಗೆ ಮಗು ಆಯಿತು. ಆ ಮಗುವಿಗೆ ಅಲ್ಲಾಹನ ಒಂದು ಪರೀಕ್ಷೆಯನ್ನು ನೀಡ್ತಾನೆ, ಕ್ಯಾನ್ಸರ್ ಎನ್ನುವಂತಹ ಮಹಾರೋಗ. ಈ ಒಂದು ಕ್ಯಾನ್ಸರ್ನಿಂದ ಹೊರಬರಲಿಕ್ಕಾಗಿ ಆ ವ್ಯಕ್ತಿಗೆ 90 ಲಕ್ಷ ರೂಪಾಯಿಗಳ ಅಗತ್ಯ ಇದೆ. ಯಾಕೆ ಈ 90 ಲಕ್ಷ ಅನ್ನುವಂತಹ ಒಂದು ಎಲ್ಲರಲ್ಲಿ ಒಂದು ಡೌಟ್ ಇರ್ಬೋದು. ಕಾರಣ ಇಷ್ಟೇ, ಈ ಒಂದು ಮದ್ದನ್ನು ತರಲಿಕ್ಕೆ ಅದು ಆಸ್ಟ್ರೇಲಿಯಾದಿಂದ ತರಬೇಕಾಗ್ತದೆ. ಸೊ ಅದಕ್ಕೆ ಅದರದೇ ಆದಂತಹ ಖರ್ಚು ವೆಚ್ಚಗಳಿದೆ. ಆದ್ದರಿಂದ ನನ್ನ ಮಾತನ್ನು ಆಲಿಸ್ತಾ ಇರುವಂಥ ಎಲ್ಲ ಹಿಂದೂ ಮುಸ್ಲಿಂ ಎಲ್ಲ ಸರ್ವ ಬಾಂಧವರಲ್ಲಿ ನನ್ನ ಒಂದು ವಿನಂತಿ, ಎಲ್ಲರೂ ಕೂಡ ತಮ್ಮಲ್ಲಾಗುವಂಥ ಒಂದು ಅಲ್ಪ ಸ್ವಲ್ಪ ಹಣವನ್ನು ಈ ವ್ಯಕ್ತಿಯ, ಈ ಮಗುವಿನ ಒಂದು ಜೀವ ಉಳಿವಿಕೆಗಾಗಿ ತಾವೆಲ್ಲರೂ ಕೂಡ ದಾನ ಮಾಡುವ ಮೂಲಕ ತಮ್ಮ ಒಂದು ದಾನವನ್ನು ಈ ಮಗುವಿನ ಒಂದು ಜೀವನ ಉಳಿಸಲಿಕ್ಕೆ ನೀಡಿ ಅಂತ ಹೇಳ್ತಾ, ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಒಂದು ಮಾತನ್ನು ಹೇಳ್ತಾರೆ, ದಾನ ಧರ್ಮವು ಸರ್ವ ವಿಪತ್ತುಗಳಿಂದ ನಮ್ಮನ್ನು ರಕ್ಷಿಸುತ್ತದೆ ಎನ್ನುವಂಥ ಒಂದು ಮಾತನ್ನು ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಅಸ್ಸಲಾಮು ಅಲೈಕುಮ್.
90 ಲಾಖ ಎಂದ್ರ ಕೊನು ನಂಗೆ ಬಂತ ಇಲ್ಲ. ನೀ ಎಲ್ಲರೂ ನನಗೆ ಸಹಾಯ ಹಾಕುರು. 10 ವರ್ಷದ ಉಂಟು ನಕ್ಕು ಕಿಡೋಡಲ್ಲ ತಂದೆ. ಮಾಪ್ಲ ಸೌದಿಲ್ಲ ಇತ್ತಿತ್ತು ಯಾವ ಕೋಲ್ ಕಷ್ಟ ಬಂದು ಇತ್ತರೆಲ್ಲ ಹಾಕಿ ಇನ್ನು ನಂಗೆಂದ ಹಾಕೋಗು ಸಾಧ್ಯ ಇಲ್ಲ. ಎಲ್ಲ ಸಮುದಾಯ ತಂಗ ನಂಗೆ ಹೆಲ್ಪ್ ಹಾಕೋರು. ನನ್ನ ಕಿಡೋಡು ಜೀವ ಕೊರು.
ಅಸ್ಸಲಾಮ್ ಅಲೈಕುಮ್ ರಹಮತುಲ್ಲಾಹಿ ಬರಕಾತು. ನಾನಿಂದು ಬೆಳ್ತಂಗಡಿಲಿ ಉಜಿರೆಡೆ ಮೊಯ್ದೀನ್ ಜುಮಾ ಮಸೀದಿರೆ ಪರ್ತಲೈ ತಿಕ್ಕರೆ ನಾನು ಉಳ್ಳೆ ಕೂಡ ಎಲ್ಲ ರಾಯತಂಗ ಈ ಕಿಡೋಗು ಬೇನೈ ತಿಕ್ಕರಿ ಮೊಹಮ್ಮದ್ ಮುಹಾಜ್ 4 ವರ್ಷದ ಕಿಡೋಗು 90 ಲಾಖ ರೂಪಾಯಿ ಬೇಣು ಸೋಷಿಯಲ್ ಮೀಡಿಯಾದ ಮುನ್ನೊಲ್ಗೈ ತಿಕ್ಕರಿ എന്നೂ ಅಂಕೋರು ನಿಮಿರ್ತಿಲ್ಲ. ಇನ್ನು ಆ ಕಿಡೋರ ಜೀಮ ಒಲಿಪಾಟ್ರದೆ ನಂಗೆಲ್ಲರೂ ಅವ್ರ ಕರ್ತವ್ಯ. ಇನ್ಶಾ ಅಲ್ಲಾ ಎಲ್ಲರೂ ಪ್ರವರ್ತಿಚ ಗಂಡಂಗೆ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ನನ್ನ ಬ್ಯಾರಿ ಸಮುದಾಯ ತಾಲ್ಮಾರಾಟಿ ಎಲ್ಲ ಇನ್ನಿತರ ಧರ್ಮದ ಎಲ್ಲರಟ್ಟಿಗೆ ನಾನು ಕೇಕ್ರ ಒಂದೇ ಆ ಕಿಡೋರ ಜೀಮ ಒಲಿಕೋಗು ನೀವು ಎಲ್ಲರೂ ನಂಗಳಟ್ಟಿಗೆ ಸಾಥ್ ನಿಕ್ಕೋನು. ಇನ್ಶಾ ಅಲ್ಲಾ ಈ ಕಿಡೋರೆ ಉಮ್ಮರೆ ಅಕೌಂಟ್ ನಂಬರ್ ನಾನು ಬೆಚ್ಚೊಂಡುಲ್ಲ, ಕಿಡೋರೆ ಕಾಕರ ನಂಬರ್ ಬೆಚ್ಚೊಂಡುಲ್ಲ. ಅದೇ ಪಲೆಮೆ ಈ ಸ್ಕ್ಯಾನರ್ಗೆ ನೀವು ಆಯತ್ತರ ನೀವು ಟ್ರೈ ಹಾಕೋರು ಎಂದು ಚಂದಂಗಿ ಇಂಡಿ ಈ ಸೋಷಿಯಲ್ ಮೀಡಿಯಾದಲ್ಲಿ ಫೇಕ್ ವಿಡಿಯೋ ಚಮ್ಮೆಂಗ್ ಅಂತ ಬಂದುಂಡಿಕ್ಕೊಂದಕು RBI rules ಐತಿಕ್ರಿ. ಸ್ಕ್ಯಾನರ್ ನೀವು ಯಾರೈತು ಯೂಸ್ ಹಾಕೊಂಡು ಹೋಗೋರು ಕಿಡೋರು ಉಮ್ಮರ ಪೇರ್ ಬರು ಇಲ್ಲ ಇಲ್ಲ ಅಲ್ಲಿ ಅಂದ್ರೆ ನಂಗೆ ಮೆನ್ಷನ್ ಹಾಕಿದಿಕ್ರ ಅದೇ ಪೇರ್ ಐತಿಕ್ರ ಅದ್ಲ ಬಂಡೆ. ಇನ್ಶಾ ಅಲ್ಲಾ ಎಲ್ಲರೂ ಸಾಧ್ಯ ಇನ್ನತ್ರ ನೀವು ಆಯತ್ರ ಗ್ರೂಪ್ ಗಿಟ್ಟದ ನೀವು ಶೇರ್ ಹಾಕೋರು ಆ ಕಿಡೋಗೆಂದ್ರೋಟು ನಿಂಗಳ ಕೈಲಾಡೋರು ಸಹಾಯ ನೀವು ಹಾಕೊಂಡು ಚಂತು ಈ ಮೂಲಕ ನಾನು ನಿಮಗೆ ಕೇಟುಂಟುಲ್ಲೆ.